ನಮಸ್ಕಾರ, DV News Karnataka, ನಾನು ಶಂಕರ್ ತೊಂಟಾಪುರ.
ಇಲ್ಲಿ ಕೂಗಿದ್ದು ಬರೇ ಜಿಲ್ಲಾಧಿಕಾರಿಗಳಿಗೆ ಮಾತ್ರ ಕೇಳಿಸ್ತಾ ಇದೆ, ಬೆಂಗಳೂರಿನ ಸದನದೊಳಗೂ ಕೇಳಿಸ್ಬೇಕು, ಡೆಲ್ಲಿಯ ಪಾರ್ಲಿಮೆಂಟ್ ವರೆಗೆ ಈ ಕೂಗು ಮುಟ್ಟಬೇಕಂತೇಳಿ ನಾನು ತಮ್ಮೆಲ್ಲರಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ. ಭಾರತ್ ಮಾತಾ ಕಿ ಜೈ! ಬೋಲೋ ಭಾರತ್ ಮಾತಾ ಕಿ ಜೈ! ಕನ್ನಡಾಂಬೆಯ ಪಾದ ಕಮಲಗಳಿಗೆ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಮಾಡ್ತಾ, ಇಲ್ಲಿ ಸೇರಿರುವಂತಹ ಎಲ್ಲ ಆತ್ಮೀಯ ಬಂಧುಗಳಿಗೆ, ಕರುನಾಡ ಕ್ರಾಂತಿ ಹಾಗೂ ಬಲಿಷ್ಠ ಭಾರತ ನಿರ್ಮಾಣ ಸೇನೆಯ ಸೈನಿಕರಿಗೆ ಹಾಗೂ ನಾಡ ಸೇವಕರಿಗೆ ನಮನಗಳನ್ನು ತಿಳಿಸ್ತಾ, ತಮ್ಮೆಲ್ಲರಿಗೂ ಗೊತ್ತಿದೆ. ಅದೇ ರೀತಿಯಾಗಿ ಇವತ್ತು ಬೆಟ್ಟಿಂಗ್ ಬೂತು, ಆನ್ಲೈನ್ ಜೂಜ ಇವೆಲ್ಲವೂ ಇವತ್ತು ರಾಕ್ಷಸನಂತೆ ಇಡೀ ಸಮಾಜದ ಬೆನ್ನು ಹತ್ತಿದಾವೆ. ಇವುಗಳು ಎಷ್ಟೊಂದು ಹಾನಿಯನ್ನು ಮಾಡಿದಾವೆ ಅಂತಂದ್ರೆ, ಅನೇಕ ಯುವಕರು ಈ ಒಂದು ಸಾಲದ ಸುಳಿಯಲ್ಲಿ ಸಿಲುಕಿ ಪ್ರಾಣವನ್ನೇ ಕಳೆದುಕೊಂಡಿದ್ದಾರೆ. ಅವರಷ್ಟೇ ಕಳ್ಕೊಳ್ಳೋದಲ್ಲದೆ ಅದರ ಒಂದು ಪರಿಣಾಮದಿಂದ ಇಡೀ ಕುಟುಂಬದ ಮೇಲೆ ಸಾಕಷ್ಟು ದುಷ್ಪರಿಣಾಮ ಉಂಟಾಗಿದೆ. ಯಾವುದೇ ವಯಸ್ಸಿನ ಮಿತಿ ಇಲ್ಲದೆ ಎಲ್ಲರೂ ಸಹ ಇದನ್ನ ಆಟ ಆಡ್ತಾ ಇದ್ದಾರೆ. ಇವುಗಳನ್ನ ಪ್ರಮೋಟ್ ಮಾಡ್ತಾ ಇರುವಂತವರು ತಮ್ಮೆಲ್ಲರಿಗೂ ಗೊತ್ತಿದೆ. ಈ ದೇಶಕ್ಕಾಗಿ ಕ್ರಿಕೆಟ್ಗಳನ್ನ ಆಡಿದಂತಹ, ದಂತಕಥೆಗಳಾಗಿ ಉಳಿದಂತಹ ದೊಡ್ಡ ದೊಡ್ಡ ಆಟಗಾರರು ಇದ್ರ ಬಗ್ಗೆ ಪ್ರಮೋಟ್ ಮಾಡ್ತಾ ಇದ್ದಾರೆ. ಸಿನಿಮಾ ತಾರೆಯರು ಇದ್ರ ಬಗ್ಗೆ ಪ್ರಮೋಟ್ ಮಾಡ್ತಾ ಇದ್ದಾರೆ. ಆದ್ರೆ ಸರ್ಕಾರ ಇದ್ರ ಬಗ್ಗೆ ಕಣ್ಣು ಮುಚ್ಚಿ ಕುಳಿತಿದೆ. ಮೊನ್ನೆ ಸದನದಲ್ಲೂ ಸಹ ಒಬ್ಬ ಗದಗ ಜಿಲ್ಲೆ ಶಿರಹಟ್ಟಿ ಶಾಸಕರು ಚಂದ್ರು ಲಮಾಣಿ ಅಂತೇಳಿ ಅವರು ಇದ್ರ ಬಗ್ಗೆ ಸದನದಲ್ಲಿ ಧ್ವನಿ ಎತ್ತಿದ್ರು ಪ್ರಪ್ರಥಮವಾಗಿ. ನಾವೆಲ್ಲರೂ ಅವರಿಗೆ ಅಭಿನಂದನೆಗಳನ್ನು ತಿಳಿಸ್ತಾ ಇದೀವಿ ಇವತ್ತು. ಅದೇ ರೀತಿ ಬೀದರ್ನ ಬಸವ ಕಲ್ಯಾಣದ ಶರಣು ಸಲಗರ್ ಅನ್ನುವಂತ ಒಬ್ಬ ಶಾಸಕರು ಕೂಡ ಇದ್ರ ಬಗ್ಗೆ ಧ್ವನಿ ಎತ್ತಿದ್ರು. ಆದ್ರೂ ಕೂಡ ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ಇದು ಉದಯೋನ್ಮುಖ ಪಕ್ಷವಾದಂತ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಇದ್ರ ಬಗ್ಗೆ ಬಹಳ ದೊಡ್ಡದಾದಂತ ಆಂದೋಲನ ಜಾಗೃತಿಗಳನ್ನು ಮಾಡ್ತಾ ಇದೆ. ಆದರೂ ಸರ್ಕಾರ ಕಣ್ಮುಚ್ಚಿ ಕುಳಿತಿದೆ. ನನಗೊಬ್ರು ನಮ್ಮ ಸ್ನೇಹಿತರು ಹೇಳಿದ್ರು, ಇದರಿಂದ ಸರ್ಕಾರಕ್ಕೆ ಬಹಳ ದೊಡ್ಡ ಲಾಭ ಇದೆ ರೀ, ಅವ್ರಿಗೆ ನೇರವಾದಂತ ಟ್ಯಾಕ್ಸ್ ಹೋಗುತ್ತೆ, ಅದಕ್ಕೆ ಇವರು ಇದನ್ನ ಬ್ಯಾನ್ ಮಾಡಲ್ಲ ಅಂತ ಹೇಳಿದ್ರು. ನಾವ್ ಹೇಳ್ತಾ ಇದೀವಿ, ಹಾಗಿತ್ತಪ್ಪ ಅಂದ್ರೆ ಕಂಟಿ ಒಳಗ ಅಲ್ಲಿ ಇಲ್ಲಿ ಪಾಳ್ ಬಿದ್ದಂತ ಜಾಗದೊಳಗು ಸಾಕಷ್ಟು ಜನ ಇಸ್ಪೇಟ್ ಆಡಿಸ್ತಾರೆ, ಬೆಟ್ಟಿಂಗ್ ಗಳನ್ನ ಬುಕ್ಕಿಂಗ್ ಮಾಡ್ಕೋತಾರ. ಅವರೆಲ್ಲರಿಗೂ ಪರ್ಮಿಷನ್ ಕೊಟ್ಬಿಡ್ರಿ. ಹಂಗಿತ್ತಂದ್ರ ಅವರು ಬೇಕಂತಂದ್ರೆ ನಿಮಗ್ ನೇರವಾಗಿ ಬಂದು ಟ್ಯಾಕ್ಸ್ ಕಟ್ತಾರ, ಅವ್ರಿಗೂ ಒಂದು ರೂಲ್ಸ್ ರೆಗ್ಯುಲೇಷನ್ಸ್ ಮಾಡ್ರಿ. ಆದ್ರೆ ಸರ್ಕಾರ ಅಂತಂದ್ರೆ ಏನು? ಸರ್ಕಾರ ಅಂತಂದ್ರೆ ಯಾರು? ನಮ್ಮನ್ನ ರಕ್ಷಣೆ ಮಾಡುವಂತವರೇ ಸರ್ಕಾರ. ನಮ್ಮಿಂದ ನಮ್ಮನ್ನ ರಕ್ಷಣೆ ಮಾಡುವಂತವ್ರು, ನಾವು ತಪ್ಪು ಮಾಡಿದ್ರೆ ನಮ್ಮನ್ನ ತಿದ್ದುವಂತವ್ರು, ನಾವು ಎಡವಿದ್ರೆ ನಮ್ಮನ್ನ ಶಿಕ್ಷೆಗೆ ಗುರುಪಡಿಸೋದಂತದೇ ಸರ್ಕಾರ. ಆದ್ರೆ ಇವತ್ತು ಸರ್ಕಾರ ಕಣ್ಣಿಗೆ ಕಂಡರೂ ಸಹ ಸುಮ್ನೆ ಜಾಣ ಮೌನವನ್ನ ವಹಿಸಿದೆ. ಇದು ಮುಂದಿನ ದಿನಮಾನಗಳಲ್ಲಿ ಬಹಳ ದೊಡ್ಡ ಅಪಾಯವನ್ನ ಉಂಟು ಮಾಡುತ್ತೆ ಅಂತ ಹೇಳಿ ನಾನು ಈ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸ್ನೇಹಿತರೆ, ಇವತ್ತು ಪ್ರಾಣ ಕಳ್ಕೊಂಡವರ ಪರಿಸ್ಥಿತಿಗಳನ್ನ, ಕುಟುಂಬ ಪರಿಸ್ಥಿತಿಗಳನ್ನ ನೋಡ್ಬೇಕು ತಾವೆಲ್ಲರೂ. ಎಂತ ಬಹಳ ರೋದನೆಯನ್ನ ಅನುಭವಿಸ್ತಾ ಇದ್ದಾರೆ. ಆದ್ದರಿಂದ ನಾವೆಲ್ಲರೂ ಈ ಒಂದು ಏನು ಸೆಲೆಬ್ರಿಟಿಗಳು ಇದ್ರ ಬಗ್ಗೆ ಪ್ರಚಾರ ಮಾಡ್ತಾ ಇದ್ದಾರೆ, ಬಹುಶಃ ಅವ್ರಿಗೂ ಗೊತ್ತಿರ್ಲಿಕ್ಕಿಲ್ಲ ಇಂಥ ಒಂದು ಹಾನಿ ಆಗ್ತದೆ ಅಂತೇಳಿ. ಆದ್ದರಿಂದ ಅವ್ರಿಗೂ ಇದನ್ನ ತಿಳಿಸಿ ಅವ್ರ ಮೂಲಕನೇ ಇಂಥ ಎಲ್ಲ ಬೆಟ್ಟಿಂಗ್ ಮಾಡಬಾರ್ದು, ಈ ರೀತಿ ಹಾನಿ ಆಗ್ತಾ ಇದೆ ಅನ್ನುವಂಥದ್ದನ್ನ ಸರ್ಕಾರ ಪ್ರತಿ ಜಿಲ್ಲಾ ಅಧಿಕಾರಿಗಳ ಮೂಲಕ ಜಾಗೃತಿ ಕಾರ್ಯಕ್ರಮಗಳನ್ನು ಮಾಡ್ಬೇಕಂತೇಳಿ ನಾನು ಈ ಮೂಲಕ ಒತ್ತಾಯ ಪಡಿಸ್ತಾ ಇದ್ದೇವೆ. ದಯವಿಟ್ಟು ಇದ್ರ ಬಗ್ಗೆ ಕೂಲಂಕಷವಾಗಿ ಪರಿಶೀಲನೆ ನಡೆಸಿ ಇಂಥ ಆನ್ಲೈನ್ ಜೂಜುಗಳನ್ನ, ಬೆಟ್ಟಿಂಗ್ಗಳನ್ನ ಮತ್ತೆ ಹಣದ ಆಮಿಷವನ್ನು ಒಡ್ಡುವಂತ ಎಲ್ಲಾ ಆಪ್ಗಳನ್ನ ದಯವಿಟ್ಟು ಬಂದ್ ಮಾಡಿ ಅಂತೇಳಿ ನಾವು ಈ ಮೂಲಕ ಕರ್ನಾಟಕ ಕ್ರಾಂತಿ ಸೇನೆ ಹಾಗೂ ಬಲಿಷ್ಠ ಭಾರತ ನಿರ್ಮಾಣ ಸೇನೆಯ ಮೂಲಕ ಆಗ್ರಹ ಪಡಿಸ್ತಾ ಇದೀವಿ ಅಂತ ಹೇಳಿ ಈ ಮೂಲಕ ತಿಳಿಸ್ತಾ ಇದ್ದೀವಿ. ಪುನೀತ್ ಸಜ್ಜನ್.
ಮುಖ್ಯ ಉದ್ದೇಶ ಏನಪ್ಪಾ ಅಂತಂದ್ರೆ, ಆನ್ಲೈನ್ ಬೆಟ್ಟಿಂಗ್ ಜೂಜು ಆ್ಯಪ್ಗಳೇನದಾವಲ್ಲ, ಅದನ್ನು ನಿಷೇಧ ಮಾಡ್ರಿ ಅಂಥೇಳಿ ನಾವು ಇವತ್ತು ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಪ್ರಧಾನಮಂತ್ರಿಗಳು, ಭಾರತ ಸರ್ಕಾರ ಮತ್ತು ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ ಅವರಿಗೆ ಮನವಿ ಸಲ್ಲಿಸಲು ಇವತ್ತಿನ ದಿನ ಇಲ್ಲಿ ನಾವು ಬಂದಿದ್ದೀವಿ. ನೋಡ್ರಿ, ಬೆಟ್ಟಿಂಗ್ ಆ್ಯಪ್ ಅನ್ನೋದು ಒಂದು ಭೂತವಾಗಿ ಕಾಡ್ತಾ ಇದೆ ಸಮಾಜದಲ್ಲಿ. ಇದರಲ್ಲಿ ಎಲ್ಲ ರೀತಿಯ ಜನರು ಅದರಲ್ಲಿ ಭಾಗಿಯಾಗಿ ಬಿಟ್ಟಿದ್ದಾರೆ. ಭಾಗಿಯಾಗಿ ಅವರ ಮನೆ ಮಠ ಎಲ್ಲವನ್ನು, ಅವ್ರದ್ದು ಏನಾದರೂ ವೆಹಿಕಲ್ಸ್ ಇದು ಎಲ್ಲವನ್ನು ಕಳ್ಕೊಳ್ತಾ ಇದ್ದಾರೆ. ಎಲ್ಲವನ್ನು ಕಳ್ಕೊಂಡು ಅವರು ಸೂಸೈಡ್ ಮಾಡ್ಕೊಳ್ಳುವ ಹಂತಕ್ಕೆ ಬಂದ್ಬಿಟ್ಟಿರ್ತಾರೆ. ಏನೋ ಕೆಲವೊಂದು ತೊಂದರೆಗಳಿಂದ ಸೂಸೈಡ್ ಮಾಡ್ಕೊಂಡ್ರತ ಅಂತಂದ್ರೆ ಅವರ ಅವಲಂಬಿತ ಕುಟುಂಬ ಇದು ಬೀದಿ ಪಾಲಾಗ್ಬಿಡ್ತೈತಿ. ಹಂಗಾಗಿ ಇದು ಸಿಕ್ಕಾಪಟ್ಟೆ ಸದ್ದು ಮಾಡ್ತಾ ಇದೆ ಬೆಟ್ಟಿಂಗ್. ಇದು ಇಷ್ಟೆಲ್ಲ ಸರ್ಕಾರಕ್ಕೆಲ್ಲ ರೀತಿಯಂತ್ರ ಗೊತ್ತಿದ್ರು ಇದು ಯಾಕೆ ನಿಷೇಧ ಮಾಡ್ತಾ ಇಲ್ಲ? ನಮ್ದೊಂದು ಪ್ರಶ್ನೆ ಆಗಿದೆ. ಅದಕ್ಕೆ ಸರ್ಕಾರವೇ ಉತ್ತರ ಕೊಡಬೇಕು. ಇವು ಎಲ್ಲ ಈ ಬೆಟ್ಟಿಂಗ್ ಆ್ಯಪ್ಗಳನ್ನು ನಿಷೇಧ ಮಾಡ್ರಿ. ನಿಷೇಧ ಮಾಡಿ ಒಂದು ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸಬೇಕು. ಇದೆಲ್ಲವನ್ನು ಬಿಟ್ಟು ಏನು ಮಾಡ್ತಾ ಇದೆ? ಅವರೇ ಪ್ರಮೋಟ್ ಮಾಡ್ತಾ ಇದೆ. ದೊಡ್ಡ ದೊಡ್ಡ ವ್ಯಕ್ತಿಗಳಿದ್ದಾರೆ ಇದ್ರ ಹಿಂದೆ, ಕ್ರಿಕೆಟ್ ತಾರೆಗಳಿದ್ದಾರೆ, ಸಿನಿಮಾ ನಟರಿದ್ದಾರೆ. ಅವರೇ ಎಲ್ಲರೂ ಈ ಬೆಟ್ಟಿಂಗ್ ಆ್ಯಪ್ ಬಗ್ಗೆ ಪ್ರಮೋಟ್ ಮಾಡ್ತಾ ಇದ್ದಾರೆ. ಅಂತ ದೊಡ್ಡ ದೊಡ್ಡ ನಾವು ಅವರನ್ನು ಫಾಲೋ ಮಾಡ್ತೀವಿ ಅಂತ ಹೇಳಿ ಸಮಾಜದಲ್ಲಿ ಹಲವಾರು ರೀತಿಯ ಯುವಕರು, ಯುವತಿಯರು ಅದರ ಹಿಂದೆ ಇದ್ದಾರೆ. ಆ ರೀತಿಯ ಅಂಥವರೇ ಈ ಬೆಟ್ಟಿಂಗ್ ಆ್ಯಪ್ಗಳನ್ನು ಪ್ರಮೋಟ್ ಮಾಡಿದ್ರೆ ಏನಾಗ್ಬಿಡುತ್ತೆ ಸಮಾಜದಲ್ಲಿ? ಏ, ಅಂಥವ್ರೇನೋ ಆಡ್ತಾ ಇದ್ದಾರೆ, ನಾವು ಯಾಕೆ ಆಡಬಾರ್ದು, ಅದರಿಂದ ಏನೋ ಬೇಗ ದುಡ್ಡು ಬರುತ್ತೆ, ಅದರಿಂದ ಏನೋ ನಾವು ಅದು ದುಡ್ಡು ಮಾಡ್ತೀವಿ ಅಂತೇಳಿ ಕಲ್ಪನೆ ಬರ್ತಾ ಇದೆ ಸಮಾಜದಲ್ಲಿ. ಆದ್ದರಿಂದ ಈ ಬೆಟ್ಟಿಂಗ್ ಆ್ಯಪ್ಗಳನ್ನು ಸಂಪೂರ್ಣವಾಗಿ ಸರ್ಕಾರ ನಿಷೇಧ ಮಾಡ್ಬೇಕಂತೇಳಿ ತಮ್ಮ ಮುಖಾಂತರ ವಿನಂತಿಸಿಕೊಳ್ತೇವೆ ನಾವೀಗ.
ನಿಷೇಧಿಸಿ, ನಿಷೇಧಿಸಿ.
ಆನ್ಲೈನ್ ಬೆಟ್ಟಿಂಗ್ ನಿಷೇಧಿಸಿ.
ನಿಷೇಧಿಸಿ, ನಿಷೇಧಿಸಿ.
ಆನ್ಲೈನ್ ಬೆಟ್ಟಿಂಗ್ ನಿಷೇಧಿಸಿ.
ನಿಷೇಧಿಸಿ, ನಿಷೇಧಿಸಿ.
ಆನ್ಲೈನ್ ಬೆಟ್ಟಿಂಗ್ ನಿಷೇಧಿಸಿ.
ನಿಷೇಧಿಸಿ, ನಿಷೇಧಿಸಿ.
ಆನ್ಲೈನ್ ಜೂಜು ನಿಷೇಧಿಸಿ.